Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಚಿವ ಪ್ರಿಯಾಂಕ್ ಖರ್ಗೆ ಬೆದರಿಕೆ ಹಿನ್ನೆಲೆ RSS ಕಚೇರಿ ಎದುರು ಪ್ರತಿಭಟನೆಗೆ ಯತ್ನ ಮಾಡಲಾಗ್ತಾ ಇದೆ. ಹುಬ್ಬಳ್ಳಿಯ ಕೇಶವ ಕುಂಜದ ಎದುರು ಪ್ರತಿಭಟನೆಗೆ ಪ್ರಯತ್ನ ನಡೆಸಲಾಗಿದೆ. ಹುಬ್ಬಳ್ಳಿಯಲ್ಲಿ ಯೂತ್ ಕಾಂಗ್ರೆಸ್ನಿಂದ ಈ ಪ್ರತಿಭಟನೆ ಆಗಿದೆ. ಯೂತ್ ಕಾಂಗ್ರೆಸ್ ಬಿಜೆಪಿಯ ಬೆದರಿಕೆಯ ಹಿನ್ನೆಲೆ ಪ್ರತಿಭಟನೆಗೆ ಮುಂದಾಗ್ತಾ ಇದೆ. ಪ್ರಿಯಾಂಕ್ ಖರ್ಗೆಗೆ ಅನೇಕ ಕಡೆಗಳಿಂದಲೂ ಕೂಡ ನಿರಂತರವಾಗಿ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ಜೀವ ಬೆದರಿಕೆಯನ್ನು ಒಡ್ಡಲಾಗ್ತಾ ಇದೆ. ಈ ವಿಚಾರವನ್ನು ಖುದ್ದು ಪ್ರಿಯಾಂಕ್ ಖರ್ಗೆ ಅವರೇ ಬಹಿರಂಗಪಡಿಸಿದರು. ಹೀಗಾಗಿ ಕಾಂಗ್ರೆಸ್ ಬಿಜೆಪಿ ಮತ್ತು RSSನ ಕೇಂದ್ರ ಕಚೇರಿಯ ಮುಂಭಾಗದಲ್ಲಿ, ಅಂದರೆ ಹುಬ್ಬಳ್ಳಿಯ ಕೇಂದ್ರ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಮಾಡಿದೆ. ಪ್ರತಿಭಟನಾಕಾರರು ಮತ್ತು ಪೊಲೀಸರ ಮಧ್ಯೆ ನೂಕುನುಗ್ಗಲಾಗಿದೆ. ಪ್ರತಿಭಟನಾಕಾರರನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಒಂದು ಬಾರಿ ಅಥವಾ ಯಾವಾಗ ಪ್ರಿಯಾಂಕ್ ಖರ್ಗೆ ಅವರು RSS ಅನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ ಪತ್ರವನ್ನು ಬರೆದ ನಂತರದಲ್ಲಿ ಆಗಿರುವ ಬೆಳವಣಿಗೆಗಳನ್ನು ಗಮನಿಸಬೇಕಾಗತ್ತೆ. ಎಷ್ಟೆಲ್ಲ ಬೆಳವಣಿಗೆಗಳಾಗಿದ್ದಾವೆ. ಜೊತೆಗೆ ಒಂದು ಕಡೆ BJP, ಮತ್ತೊಂದು ಕಡೆ ಕಾಂಗ್ರೆಸ್, ಅನೇಕ ರೀತಿಯ ವಾಗ್ವಾದ, ಸಂಘರ್ಷಮಯ ವಾತಾವರಣವೇ ಸೃಷ್ಟಿಯಾಗಿತ್ತು. ಈಗಲೂ ಕೂಡ ಅನೇಕ ಬೆದರಿಕೆ ಕರೆಗಳು ಸ್ವೀಕರಿಸ್ತಾ ಇದ್ದಾರೆ. ಯಾರು ಅಂತ ಹೇಳಿದ್ರೆ ಪ್ರಿಯಾಂಕ್ ಖರ್ಗೆ. ಇದೀಗ ಬೆದರಿಕೆ ಕರೆಗಳು, ಕೊಲೆಗೆ ಯತ್ನ ಮಾಡುವಂಥ ವಿಚಾರ ಇದೆಯಲ್ಲ, ಪ್ರಿಯಾಂಕ್ ಖರ್ಗೆ ನೇರವಾಗಿ ಹೇಳಿದ್ರು, ನಿಮ್ಮ ಸಂಘ ಇದನ್ನೇ ಕಲಿಸಿಕೊಟ್ಟಿದೆಯಾ, ನಿಮ್ಮ ಸಂಘ ಒಡಿ ಬಡಿ ಅನ್ನೋದನ್ನು ಕಲಿಸ್ಕೊಟ್ಟಿದೆಯಾ, ಅವಾಚ್ಯವಾಗಿ ನಿಂದಿಸೋದನ್ನು ಕಲಿಸ್ಕೊಟ್ಟಿದೆಯಾ, ಕೊಲೆ ಬೆದರಿಕೆ ಒಡ್ಡೋದನ್ನು ಕಲಿಸ್ಕೊಟ್ಟಿದೆಯಾ ಅಂತ ಹೇಳಿ ಪ್ರಶ್ನೆಯನ್ನು ಮಾಡಿದ್ರು. ಇದೀಗ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಅದನ್ನು ವಿರೋಧಿಸಿ ಅಂತ ಹೇಳಿದ್ರೆ ಕೊಲೆ ಬೆದರಿಕೆ ಆಗಿರೋದನ್ನು ವಿರೋಧಿಸಿ RSS ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಗೆ ಪ್ರಯತ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನೂಕಾಟ, ತಳ್ಳಾಟ ನಡೆದಿದೆ.